ಫಸಲಿಗೆ ಬಂದ ತೆಂಗಿನ ಮರ ಧರೆಗುರುಳಿಸಿದ ಕಿರಾತಕರು. ತುಮಕೂರು ಫಸಲಿಗೆ ಬಂದ ನಲವತ್ತು ತೆಂಗಿನ ಮರಗಳನ್ನು ಕಡಿದುರುಳಿಸಿರುವ ಅಮಾನವೀಯ ಘಟನೆ ತುರುವೇಕೆರೆ ತಾಲೂಕಿನ ಅಪ್ಪಸಂದ್ರ ಗ್ರಾಮದಲ್ಲಿ ನಡೆದಿದೆ. ಕಿಡಿಗೇಡಿಗಳು ಫಸಲಿಗೆ ಬಂದ ತೆಂಗಿನ ಮರಗಳನ್ನು ಕಡಿದುಕೊಂಡ ವೃದ್ಧೆ ಸಿದ್ದಗಂಗಮ್ಮ ಈಗ ಕಣ್ಣೀರು ಹಾಕುತ್ತಿದ್ದಾರೆ. ಜಮೀನು ಕೈ ತಪ್ಪಿದ್ದಕ್ಕೆ ಪಕ್ಕದ ಜಮೀನು ಮಾಲೀಕರಿಂದಲೇ ವಿಕೃತಿ ನಡೆದಿದೆ ಎಂಬ ಶಂಕೆ ಮೂಡಿದೆ. ಗ್ರಾಮದ ಕಾಳೇಗೌಡ ಪುತ್ರರಾದ ಉಮೇಶ್, ರಾಜು ಎಂಬುವರಿಂದ ಮರಗಳ ಕಟಾವು ಮಾಡಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಸರ್ವೆ ನಂಬರ್ ನೂರ ಇಪ್ಪತ್ತರ ನಾಲ್ಕು ಎಕರೆ ಒಂದು ಗುಂಟೆ ಸಿದ್ದಗಂಗಮ್ಮಗೆ ಪಿತ್ರಾರ್ಜಿತವಾಗಿ ಬಂದಿದ್ದ ಜಾಗ ಇದಾಗಿತ್ತು. ಇದರಲ್ಲಿ ಮೂವತ್ತು ಗುಂಟೆ ಜಮೀನಿನಲ್ಲಿ ತೆಂಗಿನ ಮರಗಳನ್ನು ಬೆಳೆಸಲಾಗಿತ್ತು. ಆದರೆ ಕೆಲವು ವರ್ಷಗಳಿಂದ ಪಕ್ಕದ ಜಮೀನು ಮಾಲೀಕರಾದ ವಿವಾದ ಇತ್ತು ಎನ್ನಲಾಗಿದೆ. ಆದ್ದರಿಂದ ಇತ್ತೀಚೆಗೆ ಸರ್ವೆ ಅಧಿಕಾರಿಗಳು ಇಬ್ಬರ ಜಮೀನು ಪರಿಶೀಲನೆ ನಡೆಸಿ ಬಳಿಕ ಅಧಿಕಾರಿಗಳು ಇಬ್ಬರ ಜಮೀನಿಗೆ ಗಡಿ ಗುರುತು ಮಾಡಿದ್ದರು. ಅಕ್ರಮ ಪ್ರವೇಶ ಮಾಡಿ ತೆಂಗಿನ ಮರಗಳನ್ನು ಕಡಿದಿದ್ದಾರೆ ಎಂದು ವೃದ್ಧೆಯ ಸಂಬಂಧಿಕರು ಆರೋಪ ಮಾಡಿದ್ದಾರೆ. ಈ ಪ್ರಕರಣ ಸಂಬಂಧ ಸೂಕ್ತ ರಕ್ಷಣೆ ಮತ್ತು ಪರಿಹಾರ ಕೊಡಿಸಿ ಎಂದು ಕಾನೂನು ಕ್ರಮಕ್ಕೆ ಸಿದ್ದಗಂಗಮ್ಮ ಒತ್ತಾಯಿಸಿದ್ದಾರೆ. ಈ ಕುರಿತು ದಂಡಿನ ಶಿವರ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.